ಇವಾಗ Acupuncture ಅನ್ನೋದು ನೀಡಲ್ ಮಾಡೋದು, ಆಯುರ್ವೇದ ಅಂತಂದ್ರೆ ಏನಾಗಿ ಮೆಡಿ ಹರ್ಬಲ್ ಮೆಡಿಸಿನ್ಸ್ ಕೊಡೋದು. ಇದು ಇದು ಜನಕ್ಕೆ ಗಗನ ಕುಸುಮ ಆಗ್ಬಿಟ್ಟಿದೆ. ಒಂದು ಚುಚ್ಚುತ್ತರ ಅನ್ನೋ ತರ ಜನ ಬರಲ್ಲ. ಇವಾಗ ಮೊದ್ಲು ತರ ತಾವೇ ಪ್ರಿಪೇರ್ ಮಾಡಿ ಮೆಡಿಸಿನ್ ಯಾರು ಕೊಡಲ್ಲ. ಮೊದ್ಲೆಲ್ಲ ಏನ್ ಮಾಡೋರು ಅಂದ್ರೆ ಅವ್ರ ಏರಿಯಾದಲ್ಲೇ ಸಿಗೋ ಸೊಪ್ಪು ಅದು ಇದು ತಗೊಂಡ್ಬಿಟ್ಟು ಮೆಡಿಸಿನ್ ಮಾಡಿ ಕೊಡೋರು. ಅವಾಗ ತುಂಬಾ ಕಡಿಮೆ ಪ್ರೈಸ್ ಇತ್ತು. ಇವಾಗ ಮೆಡಿಸಿನ್ ಕಾಸ್ಟ್ಲಿ ಆಗಿದೆ. ನಾನೇನ್ ಮಾಡಿದೆ ಅಂದ್ರೆ ಅದು Acupuncture ಕಾನ್ಸೆಪ್ಟ್ ತಗೊಂಡ್ಬಿಟ್ಟು ಸಿಂಪ್ಲಿಫೈ ಮಾಡಿದೆ. ನೀಡಲ್ ಚುಚ್ಚೋದ್ ಬೇಡ, ಒಂದು ಈ ಮೆಡಿಕಲ್ ಟೇಪ್ ಯೂಸ್ ಮಾಡ್ಬಿಟ್ಟು ನಿಮ್ಗೆ ಯಾವ್ದಾದ್ರು ಡೈಜೆಷನ್ ಸಿಸ್ಟಮ್ ಇರ್ಬೋದು, ಬ್ರೀತಿಂಗ್ ಇರ್ಬೋದು, ಸ್ಕಿನ್ ಇರ್ಬೋದು, ಪರ್ಟಿಕ್ಯುಲರ್ ಆಗಿ. ಓಕೆ, ಫಾರ್ ಎಕ್ಸಾಂಪಲ್ ಮೇಡಮ್ ಒಂದು ಪಾಯಿಂಟ್ ಕೊಟ್ಟಿದ್ರಿ, ಯಾವ್ದು ಹೇಳಿದ್ರಿ?
K three point.
ಇವಾಗ ಕೆ ತ್ರೀ ಪಾಯಿಂಟ್ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲೊಂದು ಪೆಪ್ಪರ್ ಹಾಕ್ತೀನಿ ಇಲ್ಲಿ, ಹತ್ತೇ ನಿಮಿಷ ಸರ್. ಆಕ್ಚುಲಿ ಸೂಜಿ ಚುಚ್ಚೋದಾದ್ರೆ ಕೆ ತ್ರೀ ಪಾಯಿಂಟ್ ಕಾಲಲ್ಲಿ ಚುಚ್ಚಬೇಕು. ನೀವೇನ ಮೇಡಮ್ ಚುಚ್ಚಿತೀನಿ ಅನ್ನಂದ್ರೆ ಫಸ್ಟ್ ಹೇಳ್ತಿದ್ರಿ ಮೊದ್ಲೇ ಡಯಾಬಿಟಿಕ್ ಚುಚ್ಚೋದೆಲ್ಲ ಬೇಡ ಅಂತೇಳಿ ಅಲ್ವಾ? ಬಟ್ ಆ ಪಾಯಿಂಟ್ ಇದೆ ಅಲ್ವಾ, ನಿಮ್ಮ ಪ್ಯಾಂಕ್ರಿಯಸ್ ಮತ್ತೆ ಸ್ಟಮಕ್ ಅನ್ನ ಸ್ಟ್ರೆಂತ್ ಮಾಡುತ್ತೆ. ಬಟ್ ಆ ಪಾಯಿಂಟ್ ಕೊಡ್ಬೇಕು ನಾನು, ಬಟ್ ಚುಚ್ಕೊಳಕ್ ನಿಮ್ಗೆ ಇಷ್ಟ ಇಲ್ಲ. ನಾನು ಅವಾಗ ಏನ್ ಮಾಡ್ದೆ, ಆ ರಿಸರ್ಚ್ ಮಾಡ್ಬಿಟ್ಟು ಚುಚ್ಚೋದಷ್ಟೇ ಎಫೆಕ್ಟ್ ಪೆಪ್ಪರ್ ಅಲ್ಲಿ ಬರುತ್ತೆ ಅಂತ ತಗೊಂಬಂದೆ, ಕಾಳು ಮೆಣಸು ಮತ್ತೆ ಮೆಂತೆ. ಇವತ್ತು ನಾವು ಚುಚ್ಚಿದ್ರೆ ನಿನ್ ಮೂರ್ ದಿನ ಆದ್ಮೇಲೆ ಏನ್ ಚೇಂಜಸ್ ಆಗುತ್ತೆ, ಅದೇ ಚೇಂಜಸ್ ನಾನು ಮೂರ್ ದಿನದಲ್ಲಿ ಕೊಡ್ತೀನಿ. ಯಾವುದೇ ನನ್ ಟ್ರೀಟ್ಮೆಂಟ್ ವರ್ಕ್ ಆಗ್ಬೇಕಂದ್ರೆ ತ್ರೀ ಡೇಸ್ ಬೇಕು.